ಗಂಗಾವತಿಯಲ್ಲಿ ಪ್ರಥಮ ಬಾರಿಗೆ ಯುವ ಸಂಭ್ರಮ ರಮೇಶ್ ಗಬ್ಬೂರು ಕರೆ. ಗಂಗಾವತಿ 12ರಂದು ಇಂದು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಸದಸ್ಯ ರಮೇಶ್ ಗಬ್ಬೂರು, ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯು ದಿನಾಂಕ 14/9/2024ರಂದು ಮಧ್ಯಾಹ್ನ 2 ಗಂಟೆಗೆ ಐಎಂಎ ಹಾಲ್ ಗಂಗಾವತಿಯಲ್ಲಿ ಯುವ ಸಂಭ್ರಮ ಸಂಗೀತ ನೃತ್ಯೋತ್ಸವ ಕಾರ್ಯಕ್ರಮವನ್ನು ಸದಸ್ಯ ಸಂಚಾಲಕರಾದ ಶ್ರೀ ರಮೇಶ್ ಗನ್ನೂರು ಅವರ ಸಂಚಾಲಕತ್ವದಲ್ಲಿ ಹಮ್ಮಿಕೊಂಡಿದೆ. ಸದರಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಂಜೆ 4 ಗಂಟೆಗೆ ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ಎಸ್ ತಂಗಡಗಿ ನೆರವೇರಿಸಿಕೊಂಡರು. ಮುಖ್ಯ ಅತಿಥಿಗಳಾಗಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕ ಗಾಲಿ ಜನಾರ್ದನ ರೆಡ್ಡಿ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅಕಾಡೆಮಿ ಅಧ್ಯಕ್ಷ ಶುಭ ಧನಂಜಯ್ ಮುಖ್ಯ ಅತಿಥಿಗಳು ಭಾಗವಹಿಸಲಿದ್ದಾರೆ. ಇದರೊಂದಿಗೆ ಆಹ್ವಾನ ಪತ್ರಿಕೆಯನ್ನು ಲಗತ್ತಿಸಿದೆ ಸ್ವೀಕರಿಸಿ ಆಯೋಜಿಸಲಾಗಿದೆ. ಮಧ್ಯಾಹ್ನ 12 ಗಂಟೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ಅಕಾಡೆಮಿಯ ಸದಸ್ಯನಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಏನಂದರೆ, ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಬೆಂಗಳೂರಿನ ಒಂದು ಸಭೆಯಲ್ಲಿ ಆದ ಚರ್ಚೆಯಂತೆ ಈ ಸಲ ನಾವು ಸಂಗೀತ ನೃತ್ಯೋತ್ಸವನ ಗಂಗಾವತಿಯಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಹಲವಾರು ಯುವ ಕವಿಗಳಿಗೆ, ಯುವ ಸಂಗೀತಗಾರರಿಗೆ, ನೃತ್ಯ ಕಲಾವಿದರಿಗೆ ಹೊಸ ಹೊಸ ವೇದಿಕೆಗಳನ್ನು ಕೊಡಬೇಕನ್ನೋ ಕಾರಣಕ್ಕೋಸ್ಕರ ಈ ಸಲ ನಾವು ಗಂಗಾವತಿಯಲ್ಲಿ ಸಂಗೀತ ನೃತ್ಯೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ನಮ್ಮ ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಮಾನ್ಯ ಶಿವರಾಜ್ ತಂಗಡಗಿಯವರು ಬರ್ತಾರೆ, ಉದ್ಘಾಟಿಸ್ತಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಗಾಲಿ ಜನಾರ್ದನ್ ರೆಡ್ಡಿ ಸರ್, ಶಾಸಕರು ಗಂಗಾವತಿ ಇವರು ಇರ್ತಾರೆ. ಇದ್ರ ಜೊತೆಗೆ ನಮ್ಮ ಜೊತೆಗೆ ಸಹಕಾರ ನೀಡಿರ್ತಕ್ಕಂಥ ಲಯನ್ಸ್ ಕ್ಲಬ್, ಹಾಗೆ ಮತ್ತೆ ಕನ್ನಡ ಸಾಹಿತ್ಯ ಪರಿಷತ್ತು, ಹಾಗೆ ಮತ್ತೆ ನಮ್ಮ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಸಂಘ, ಹಾಗೆ ಸಿದ್ಧಾರ್ಥ ಎಜುಕೇಷನಲ್ ಸೋಷಿಯಲ್ ಟ್ರಸ್ಟ್, ಹಾಗೆ ಸಂಯೋಗಿತ ಟ್ರಸ್ಟ್, ಇವರೆಲ್ಲರೂ ಕೂಡ ನಮಗೆ ಸಹಕಾರ ಕೊಡ್ತಿದ್ದಾರೆ. ಹಾಗೆ ಈ ಸಂದರ್ಭದಲ್ಲಿ ತಾವು ಕೂಡ 14ರಂದು, ದಿನಾಂಕ 14ರಂದು ಮಧ್ಯಾಹ್ನ 2 ಗಂಟೆಯಿಂದ ಸಂಜೆವರೆಗೂ ಕೂಡ ಯುವ ಸಂಭ್ರಮ ಇರ್ತದೆ. ಇಲ್ಲಿ ಅಕಾಡೆಮಿಯಲ್ಲಿ ಹಲವಾರು ಜನ ವೇದಿಕೆಯನ್ನು ಹತ್ತಲಾರ್ದವರು ಕೂಡ ಹತ್ತಿ ಒಂದು ಹೊಸ ಸಂಚಲನವನ್ನು ಮೂಡಿಸ್ತಾರೆ. ಸಂಗೀತ ಮತ್ತು ನೃತ್ಯ ಕಾರ್ಯಕ್ರಮವನ್ನು ಇಡೀ ಮಧ್ಯಾಹ್ನದಿಂದ ಸಾಯಂಕಾಲದವರೆಗೂ ಕೂಡ ಇರ್ತದೆ. ಯುವ ಪ್ರತಿಭೆಗಳು, ಹೊಸ ಹೊಸ ಪ್ರತಿಭೆಗಳು ಕೂಡ ಅರಳ್ತವೆ. ಹಾಗಾಗಿ ತಾವೆಲ್ಲ ಬಂದು ಈ ಒಂದು ನೃತ್ಯೋತ್ಸವವನ್ನು ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಮತ್ತು ಸುದ್ದಿ ಮಾಡಬೇಕು. ನಿಮ್ಮೆಲ್ಲರ ಸಹಾಯ ಸಹಕಾರ ನಮಗಿರಬೇಕು ಅಂತ ಕೇಳಿಕೊಳ್ತಾ, ಈ ಸಂದರ್ಭದಲ್ಲಿ ಸಂಗೀತ ನೃತ್ಯ ಅಕಾಡೆಮಿಯು ಹೊಸ ಹೊಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅದರ ಭಾಗವಾಗಿ ಈ ಒಂದು ಸಂಗೀತ ನೃತ್ಯೋತ್ಸವ ಯುವ ಸಂಭ್ರಮ ಬಹಳ ಪ್ರಮುಖವಾಗಿ ಅಭ್ಯಾಸ ನಿರತ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಶಿಷ್ಯ ವೇತನವನ್ನು ಕೊಡಲಿಕ್ಕೆ ಆರಂಭಿಸಿದೆ. ಹಾಗೆ ಹಿರಿಯ ಮತ್ತು ಯುವ ಪ್ರತಿಭೆಗಳ ಅನಾವರಣಕ್ಕಾಗಿ ಈ ತರದ ಸಂಗೀತ ಕಾರ್ಯಕ್ರಮಗಳನ್ನು, ನೃತ್ಯೋತ್ಸವಗಳನ್ನು ಹಮ್ಮಿಕೊಳ್ತಾ ಇದೆ. ಹಾಗೆ ಸಂಗೀತ ನೃತ್ಯ ಕ್ಷೇತ್ರದಲ್ಲಿ ಮಾಡಿದ ಕಲಾವಿದರಿಗೆ ಗೌರವಿಸಲು ಕರ್ನಾಟಕ ಕಲಾಶ್ರೀ ಪ್ರಶಸ್ತಿಗಳನ್ನು ಕೂಡ ಕೊಡ್ತಾ ಇದೆ ವಾರ್ಷಿಕವಾಗಿ. ಕಲಾವಿದರಿಗೆ ವೇದಿಕೆ ಕಲ್ಪಿಸುವ ಕಾರಣವಾಗಿ ಅವರಿಗೂ ಕೂಡ ಸಂಗೀತ ನೃತ್ಯೋತ್ಸವನ್ನ, ಹೊರನಾಡು ಉತ್ಸವವನ್ನು ಕೂಡ ಮಾಡ್ತಿದೆ, ಗಡಿನಾಡು ಉತ್ಸವವನ್ನು ಕೂಡ ಮಾಡ್ತಿದೆ. ರಾಷ್ಟ್ರೀಯ ಸಂಗೀತ, ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಕಲಾವಿದರನ್ನ ಕರೆಸಿ ರಾಷ್ಟ್ರೀಯ ಸಂಗೀತ ನೃತ್ಯೋತ್ಸವ ಕಾರ್ಯಕ್ರಮಗಳನ್ನು ಕೂಡ ಸಂಘಟಿಸ್ತಾ ಇದೆ. ಉದಯೋನ್ಮುಖ ಕಲಾವಿದರನ್ನ ಹೊರತರಲಿಕ್ಕೆ ಕಲಾ ಶಿಬಿರಗಳನ್ನ, ಉದಾಹರಣೆ ಕಥಾಕೀರ್ತನ ಶಿಬಿರ, ಸುಗಮ ಸಂಗೀತ ಶಿಬಿರಗಳನ್ನ ಸಂಘಟಿಸಿ ಯುವ ಕಲಾವಿದರನ್ನ ಪ್ರೋತ್ಸಾಹಿಸ್ತಾ ಇದೆ. ಹಾಗೆ ಬೇರೆ ಬೇರೆ ಸಂಗೀತ ಕ್ಷೇತ್ರದಲ್ಲಿ ಮಾಡಿದ ಮಹನೀಯರ ಸಾಧನೆಗಳನ್ನ ಪಟ್ಟಿ, ಆಮೇಲೆ ಕಲಾವಿದರ ಒಂದು ಬಯೋಡೇಟಾವನ್ನು ಸಂಗ್ರಹಿಸಿ ಪುಸ್ತಕವನ್ನು ಕೂಡ ಪ್ರಕಟಣೆ ಮಾಡ್ತಿದೆ. ಹೀಗೆ ವಿಶೇಷ ಸಾಧನೆ ಮಾಡಿ ಈ ಲೋಕವನ್ನ ಬಿಟ್ಟಿರ್ತಕ್ಕಂಥ ಹಲವಾರು ಮಹನೀಯರು ಅವರ ನೆನಪಿನಲ್ಲಿ ಸಂಗೀತ ಮತ್ತು ನೃತ್ಯಗಾರರಿಗೆ ನುಡಿನಮನ ಗೀತಗಾಯನವನ್ನ ಹಮ್ಮಿಕೊಳ್ತಾ ಇದೆ. ಈ ತರದ ಹಲವಾರು ಕಾರ್ಯಕ್ರಮಗಳ ಮೂಲಕ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದೆ. ಈ ಸಲ ನಾವು ಗಂಗಾವತಿಯಲ್ಲಿ ಸಂಗೀತ ನೃತ್ಯೋತ್ಸವ ಯುವ ಸಂಭ್ರಮ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಇದು ಮೊಟ್ಟ ಮೊದಲ ಬಾರಿಗೆ ಅಂತ ಅನ್ಕೊಳ್ತೀನಿ ನಾನು. ಗಂಗಾವತಿಯಲ್ಲಿ ಈ ತರದ ಅಕಾಡೆಮಿ ಕಾರ್ಯಕ್ರಮ ನಡೀತಾ ಇರೋದು ಇದು ಮೊಟ್ಟ ಮೊದಲು ಅಂತ ಅನ್ಕೊಳ್ತೀನಿ. ನಿಮಗೆ ಗೊತ್ತಿರ್ಬೋದು, ನಾನು ಬಂದು 20 ವರ್ಷ ಆಯ್ತು ಗಂಗಾವತಿಗೆ. ಅದಕ್ಕಿಂತ ಮುಂಚೆ ಏನಾದ್ರು ಗೊತ್ತಿಲ್ಲ ನನಗೆ. ಹಾಗಾಗಿ ತಾವು ನಾಳೆ ದಿನಾಂಕ 14ರಂದು ನಡೆಯುವ ಮಧ್ಯಾಹ್ನದಿಂದ ಸಂಜೆವರೆಗೆ ನಡೆಯುವ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ದಯವಿಟ್ಟು ನಮಗೆ ಪ್ರೋತ್ಸಾಹ ಕೊಡಬೇಕು, ಸಹಕಾರ ಕೊಡಬೇಕು, ಆಮೇಲೆ ಯುವ ಕಲಾವಿದರನ್ನ ಬೆಂಬಲಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.